ನಮಸ್ಕಾರ ವೀಕ್ಷಕರೇ, ಅಮೋಘ್ ವಾರ್ತೆಗಳಿಗೆ ಸ್ವಾಗತ. ನಾನು ನಂದಿನಿ. ಅಮೋಘ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇದೀಗ ಇಂದಿನ ಮುಖ್ಯಾಂಶಗಳು. ಹಾಸನ ಜಿಲ್ಲೆಯ ಮಲೆನಾಡು ಭಾಗದಲ್ಲಿ ಹೆಚ್ಚಿರುವ ಕಾಡಾನೆ ಮತ್ತು ಮಾನವ ಸಂಘರ್ಷ. ಅರಣ್ಯ ಇಲಾಖೆಯ ಅಧಿಕಾರಿಗಳೊಂದಿಗೆ ಅರಣ್ಯ ಭವನದಲ್ಲಿ ಸಂಸದರಾದ ಶ್ರೇಯಸ್ ಪಟೇಲ್ ಸಭೆ. ಅರಕಲಗೂಡು ತಾಲೂಕಿನ ಕಣವಿನಕುಪ್ಪೆ ಗ್ರಾಮಕ್ಕೆ ತಾಲೂಕು ಪಂಚಾಯಿತಿ ಇಒ ಪ್ರಕಾಶ್ ಭೇಟಿ, ಪರಿಶೀಲನೆ. ವಾರ್ತೆಗಳ ವಿವರ. ಹಾಸನ ಜಿಲ್ಲೆಯ ಮಲೆನಾಡು ಭಾಗದಲ್ಲಿ ಹೆಚ್ಚಿರುವ ಕಾಡಾನೆ ಹಾಗೂ ಮಾನವ ಸಂಘರ್ಷ ತಡೆ ಕುರಿತು ಅರಣ್ಯ ಇಲಾಖೆಯ ಅಧಿಕಾರಿಗಳೊಂದಿಗೆ ಸಂಸದ ಶ್ರೇಯಸ್ ಪಟೇಲ್ ಹಾಸನದ ಅರಣ್ಯ ಭವನದಲ್ಲಿ ಸಭೆಯನ್ನ ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿ, ಮಾರ್ಚ್ 16ರಿಂದ ಒಂದು ವಾರಗಳ ಕಾಲ ನಡೆದ ಕಾಡಾನೆ ಸೆರೆ ಕಾರ್ಯಾಚರಣೆ ಯಶಸ್ವಿಯಾಗಿದೆ. 3 ಪುಂಡಾನೆ ಸೆರೆ ಹಾಗೂ 3 ಕಾಡಾನೆಗಳಿಗೆ ರೇಡಿಯೋ ಕಾಲರ್ ಅಳವಡಿಸಿ ಅವುಗಳ ಮೇಲೆ ನಿಗಾ ವಹಿಸಲಾಗುತ್ತಿದೆ. ಅರಣ್ಯ ಇಲಾಖೆ ಕಚೇರಿಯಲ್ಲಿ ಕಂಟ್ರೋಲ್ ರೂಮ್ ಸ್ಥಾಪಿಸಿ ಕಾಡಾನೆಗಳ ಚಲನವಲನ ಅರಿಯಲಾಗುತ್ತಿದೆ. ಈ ಬಗ್ಗೆ ಸ್ಥಳೀಯರಿಗೆ ಮಾಹಿತಿ ನೀಡಲಾಗುತ್ತಿದೆ. ಕಾಡಾನೆ ಹಾವಳಿ ಸಮಸ್ಯೆಗೆ ಶಾಶ್ವತ ಪರಿಹಾರ ಕಲ್ಪಿಸುವ ನಿಟ್ಟಿನಲ್ಲಿ ಪ್ರಯತ್ನಗಳು ಮುಂದುವರೆದಿವೆ. ಸಾರ್ವಜನಿಕರು ಜಾಗೃತರಾಗಿ ಅರಣ್ಯ ಇಲಾಖೆ ಜೊತೆಗೆ ಸಹಕರಿಸಬೇಕೆಂದು ಮನವಿ ಮಾಡುತ್ತೇನೆ ಎಂದು ಹೇಳಿದರು. ಈ ಸಭೆಯಲ್ಲಿ ಸಿಸಿಎಫ್ ಏಡುಕೊಂಡಲು, ಡಿಸಿಎಫ್ ಸೌರಭ್ ಕುಮಾರ್, ಜಿಲ್ಲೆಯ ಎಸಿಎಫ್ ಮತ್ತು ಆರ್ಎಫ್ಒಗಳು ಹಾಜರಿದ್ದರು. ಅರಕಲಗೂಡು ತಾಲೂಕಿನ ಶಣವಿನಕುಪ್ಪೆ ಗ್ರಾಮದ ದೇವಸ್ಥಾನದ ರಸ್ತೆ ಬದಿ ಜಾಗವನ್ನು ಗ್ರಾಮ ಪಂಚಾಯಿತಿ ಪಿಡಿಒ ಅಕ್ರಮವಾಗಿ ಈ ಖಾತೆ ಮಾಡಿಕೊಟ್ಟಿದ್ದಾರೆ ಎಂದು ಆರೋಪಿಸಿ ಗ್ರಾಮಸ್ಥರು ಸ್ಥಳಕ್ಕೆ ಭೇಟಿ ನೀಡಿದ್ದ ಅಧಿಕಾರಿಗಳ ವಿರುದ್ಧ ಹರಿಹಾಯ್ದರು. ಗ್ರಾಮದ ಆಂಜನೇಯ ಸ್ವಾಮಿ ದೇವಸ್ಥಾನ ಬಳಿ ಜಾಗವನ್ನು ಮಹಿಳಾ ಹಾಲು ಉತ್ಪಾದಕರ ಸಂಘದ ಕಟ್ಟಡ ನಿರ್ಮಾಣಕ್ಕೆ ಗ್ರಾಮ ಪಂಚಾಯಿತಿ ಪಿಡಿಒ ಈ ಖಾತೆ ಮಾಡಿಕೊಟ್ಟಿರುವ ಕುರಿತು ಗ್ರಾಮಸ್ಥರು ತಕರಾರು ತೆಗೆದ ಹಿನ್ನೆಲೆಯಲ್ಲಿ ತಾಲೂಕು ಪಂಚಾಯಿತಿ ಇಒ ಪ್ರಕಾಶ್ ಅವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದರು. ಈ ಸಂದರ್ಭದಲ್ಲಿ ಗ್ರಾಮದ ಕೆಲವರು ಈ ಜಾಗವನ್ನು ಅಕ್ರಮವಾಗಿ ಖಾತೆ ಮಾಡಿಕೊಡಲಾಗಿದೆ, ಸಂಘದ ಕಟ್ಟಡ ಕಟ್ಟಲು ಅವಕಾಶ ನೀಡುವುದಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ಮಾತಿನ ಚಕಮಕಿ ನಡೆಯಿತು. ಗ್ರಾಮ ಪಂಚಾಯಿತಿ ಸದಸ್ಯ ಸಂತೋಷ್ ಮಾತನಾಡಿ, ರಸ್ತೆ ಬದಿ 40 ಅಡಿ ಜಾಗ ಬಿಟ್ಟು ಮನೆ ನಿರ್ಮಿಸಿಕೊಳ್ಳುವಂತೆ ಗ್ರಾಮ ಪಂಚಾಯಿತಿ ಪಿಡಿಒ ಆದೇಶ ಮಾಡಿದ್ದರು. ಅದರಂತೆ ನಿಯಮಾನುಸಾರ 40 ಅಡಿ ಜಾಗ ಬಿಟ್ಟು ಮನೆ ನಿರ್ಮಿಸಿಕೊಳ್ಳಲಾಗಿದೆ. ಈಗ ಜಾಗ ತಮಗೆ ಸೇರಿದೆ. ಈಗ ಏಕಾಏಕಿ ಶ್ರೀ ವೀರಾಂಜನೇಯ ಸ್ವಾಮಿ ಮತ್ತು ಈಶ್ವರ ದೇವಸ್ಥಾನ ನಡುವಿನ ಜಾಗವನ್ನು ಡೇರಿ ಕಟ್ಟಡ ಕಟ್ಟಲು ರಸ್ತೆ ನಿಯಮಗಳನ್ನು ಗಾಳಿಗೆ ತೂರಿ ಅಕ್ರಮವಾಗಿ ಈ ಖಾತೆ ಮಾಡಲಾಗಿದೆ. ಅಲ್ಲದೆ ಸ್ಥಳಕ್ಕೆ ಪೊಲೀಸರನ್ನು ಕರೆಸಲಾಗಿದೆ. ಈ ಹಿಂದೆ ಗ್ರಾಮಸ್ಥರನ್ನು ಒಕ್ಕಲೆಬ್ಬಿಸುವ ಹುನ್ನಾರ ಅಡಗಿದೆ. ಈ ಜಾಗ ದೇವಸ್ಥಾನಗಳ ಕಾರ್ಯಕ್ರಮಗಳಿಗೆ ಅನುಕೂಲಕರವಾಗಿದೆ. ರಸ್ತೆ ಬದಿಯ ಈ ಜಾಗದಲ್ಲಿ ಡೇರಿ ಕಟ್ಟಡ ಕಟ್ಟಲು ಅವಕಾಶ ನೀಡುವುದಿಲ್ಲ. ನಿಯಮ ಬಾಹಿರವಾಗಿ ಮಾಡಿರುವ ಈ ಖಾತೆಯನ್ನು ರದ್ದುಪಡಿಸಬೇಕು ಎಂದು ಒತ್ತಾಯಿಸಿದರು. ಈ ಕುರಿತು ಪರಿಶೀಲಿಸಿ ಕ್ರಮ ಕೈಗೊಳ್ಳುವುದಾಗಿ ತಾಲೂಕು ಪಂಚಾಯಿತಿ ಇಒ ತಿಳಿಸಿದರು.
ಇದು ಪಬ್ಲಿಕ್ ಪ್ಲೇಸು.
ನಿಮ್ಮ ಆಫೀಸ್ ಅಲ್ಲ ಇದು.
ಎಲ್ಲಂಡೋ ಎಲ್ಲ ಇಡೀ ಊರು ನಂದೇ.
ಆಫೀಸ್ ಅಲ್ಲ ಇದು.
ಅವ್ರು ಹೇಳೋದ್ ಏ, ಅವ್ರು ಹೇಳೋದ್ ಕೇಳ್ಸ್ಕೊ first ಅಲ್ಲಿ.
ಆಫೀಸ್ ಅಲ್ಲ ಇದು. ಅವ್ರು ಮಾತಾಡೋದು.
ಏ, ಅವ್ರು ಹೇಳೋದ್ ಕೇಳ್ಸ್ಕೊ ಫಸ್ಟ್.
ಹೇಳಿ ಸರ್.
ಇಡಿಯಟ್ನ ತಗೊಂಡ್ ಬಂದು ಬರೀ ಮಾತು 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 ಅಲ್ಲ.
ಇಡಿಯಟ್ ಅದ್ರ ಪರವಾಗಿಲ್ಲ, ಹೇಳಿ.
ಏನ್ ಮತ್ತೆ?
ನೋಡ್ರಿ,
ಹೇಳಿ ಸರ್.
ಒಂದು ನಿಮ್ಗೂ ಅರ್ಥ ಇಲ್ಲ, ಅವ್ರು ಹೇಳೋದನ್ನ ಕೇಳ್ಸ್ಕೊಳ್ಳುವಂತ ಸಂಯಮನೂ ಇಲ್ಲ.
ಕೋರ್ಟ್ಗೆ ನಾವು ಕೋರ್ಟ್ಗೆ
ಸುಮ್ನೆ ಮಾತಾಡ್ಬೇಡಿ, ತಡೀರಿ.
ಮಾತಾಡ್ಬೇಡಿ ಅಮ್ಮ, ಪದೇ ಪದೇ ಏನಕ್ಕೆ ಮಾತಾಡ್ತಿದ್ರ?
ನಾವು ಸ್ವಂತ ಜಾಗದಲ್ಲಿ ನಾವ್ ಇದೀವಿ, ನಾವು ಬೇಕಾದಾಗ ಮಾಡ್ಕೊಂಡಿವಿ ನಾವು.
ತಡೆ ತಡೆ ತಡೆ.
ಇದು ಸ್ವಂತ ಜಾಗ ನಮ್ದು.
ಎಲ್ಲಿದೆ?
ಐತೆ, ನಾವು ಕೊಡ್ತೀವಿ, ನಾವು ಕೊಡ್ತೀವಿ ಸ್ವಂತ ಜಾಗ.
ಅವ್ರ ದಾಖಲೆ ತೆಗೀರಿ ಸ್ವಾಮಿ ನಿಮ್ದು. ಅದೇ ಜಾಗ ನೀವು ಮಾಡ್ಕೊಟ್ಟಿದ್ರಲ್ಲ, ಆ ದಾಖಲೆ ತೆಗೀರಿ.
ಇವ್ರಿಗೆ ಕೊಟ್ಟಿದೀವಿ ನಾವು ಸ್ವಂತ ಜಾಗ ಅಂತ.
ಸ್ವಾಮಿ, ನಾವು ಕೇಳ್ತಾ ಅರ್ಥ ಆಯ್ತಾ?
ನೀವು ನಾವು ಯಾರು ಫಸ್ಟ್ ಕೊಟ್ಟಿರೋ ಅಲ್ಲಿಗೆ ಪಂಚಾಯತಿಗೆ? ಪಂಚಾಯತಿ
ನೀವು ಈ ಸತ್ ಮಾಡಿದ್ರಲ್ಲ, ಗ್ರಾಮದಲ್ಲಿ ಜನ ಅಲ್ವಾ? ಯಾರು ಇಲ್ವನ್ರಿ?
ನಿಮ್ಗೆ ಇಷ್ಟ ಬಂದಂಗೆ ನೀವು ದುಡ್ಡು
ಸೈನ್ ಹಾಕ್ಯಾರ ಈ ಸತ್ ಮಾಡಕ? ಹಾಕ್ಯಾರ? ಹಾಕ್ಯಾರ? ಮತ್ತೆ?
ಸರ್ಕಾರಕ್ಕೆ ಬರೆದು
ಯಾರು ಮತ್ತೆ ಇಡೀ ಊರಲ್ಲಿ ಮಾಡ್ಬೇಕು ಸರ್ವೆ.
ಗೌರ್ಮೆಂಟ್ ಇಂದ ಸರ್ವೆ ಮಾಡಿ
ಒಂದು ಜಾಗ ಮಾಡ್ಬಿಟ್ರೆ ನಾವು ಇಲ್ಲಿ ಇದು ಊರ್ ಮುಂದೆ ಜಾಗ ಪ್ಲೇಸ್ ಒಂದು ಫಂಕ್ಷನ್ ಬಡವರು.
ಅಲ್ಲ,
ಸ್ವಂತ ಜಾಗ ಆದ್ರೆ ನಿಮ್ ಸ್ವಂತ ಜಾಗ ಅಲ್ಲ, ನೋಟಿಸ್ ಕೊಡ್ತಾರೆ ನಿಮಗೆ.
ಊರಿಗೆ
ಸ್ವಂತ ಜಾಗ ನೋಟಿಸ್ ಕೊಡ್ತಾರೆ.
ನೋಟಿಸ್
ಯಾವ್ದೇ ಕೇಳಿ ಯಾವ್ದೇ ಹೇಳ್ಬೇಡಿ. ನನ್ನ ಮನೆಗೆ ಈ ಸೊತ್ತು ಕೊಟ್ಟರೆ ಯಾವ ಆಧಾರದ ಕೊಟ್ರಿ ಅದು ಕೊಡಿ. ನನ್ನ ಮನೆಗೆ ಹೇಳ್ತಿದ್ರಲ್ಲ ಅದೇ ಜಾಗ ಅಂತೇಳಿ, ಈಗ ಅದೇ ಜಾಗ ಅಂತ ಹೇಳ್ತಿದ್ರಲ್ಲ, ನನಗೆ ಈ ಸೊತ್ತು ಕೊಟ್ಟಿದ್ರಿ, ಈಗ ತಗೊಂಡ್ ಕೊಟ್ರ ನೀವು? ಈ ಸೊತ್ತು ತಗೊಂಡ್ ಕೊಟ್ರಿ, ಪಾಣಿ ಕೊಟ್ಟಿದ್ರಿ
ಹಾ.
ಸರ್, ಮಾಡ್ರಿ ಇಲ್ಲಿ ತಪ್ಪಿರೋದು ಇಲ್ಲಿ ನನಗಲ್ಲ.
ಇಲ್ಲಿ ಊರ್ ಮಧ್ಯೆ ಡೈರಿ ಕಟ್ಟಕ್ಕ ನಮ್ಗೆ ಒಂದು ಫಂಕ್ಷನ್ ಮಾಡಕ್ ಜಾಗ ಬೇಡವಾ?
ನನಗೆ ಇಡಿಯಟ್ ಅಂತೀರಿ, ಮಾಡ್ದ ಕೆಲಸ ಇವ್ರ್ ತಪ್ಪು.
ಅವ್ರು ಕೊಟ್ಟು ಮಾತಾಡ್ತಾ ಇರೋದು.
ಬರೀ ಎಲ್ಲ ಇವ್ರ ಶರ್ಟ್, ನಾವೇ ಹೋಗೋಣ.
ಶೆಡ್ ನಾವಲ್ಲ ಕಣಲ್ಲ, ನಮ್ಗಲ್ಲ ಅದು, ಗೌರ್ಮೆಂಟ್ಗೆ ಕಣದು. ಅವ್ರ ಸಂತೋಷ. ಯಾವ ಶೆಡ್ ಹಾಕ್ಯಾವ್ರೆ? ಯಾರ್ಗೆ ಇದು ಜಾಗ? ಸರ್ಕಾರ ಜಾಗ ಇದು. ಸರ್ಕಾರಕ್ಕೆಲ್ಲ ಜಾಗ ಇದು. ನಮ್ದೆಲ್ಲ ಸರ್ಕಾರಕ್ಕೆ ಜಾಗ ಇದು. ಸರ್ಕಾರಕ್ಕೆ ಜಾಗ ನಮ್ದಲ್ಲ.
ನನಗೆ ಈ ಸೊತ್ತಾಗಿರೋದು ನನ್ನ ಮನೆಗೆ ಇದೇ ಜಾಗ ಇದೇ ಅಂತ ಆದ್ಮೇಲೆ ನನಗೆ ಮಾಡ್ತಾ ಇದ್ದೀರಲ್ವಾ?
ಸರ್ಕಾರ ಜಾಗ ಇದು.
ಈಗ ನನಗೆ ಈ ಸೊತ್ತು ಯಾವ ಆಧಾರದ ಕೊಟ್ಟಿ ಕೊಡಿ.
ನೀವು ಬಂದಿದ್ದೀರಲ್ವಾ ನಿಮ್ಮ ಮನೆ ಅಲ್ಲಿ ಬಂದಾಗ ಅದ್ರ
ಹಾ ಹಾ
ಬರೀ ಎಲ್ಲ ಇವ್ರದೇ ಆಗದೆ.
ಬಗ್ಗೆ ಅರ್ಜಿ ಕೊಡಿ.
ನಂದು
ನಾನು ಬಂದಿರೋದು ಈ ಜಾಗ ವಿಚಾರಕ್ಕೆ.
ಇದು ನಂದು, ಅದು ಬೇರೆ ಇದೇ ಬೇರೆ ಅಂತ ನಾನು ಹೇಳ್ತಾ ಇದ್ದೀನಿ.
ಅದನ್ನ ಹೇಳ್ತಾರೆ, ಅದೇ ಬೇರೆ ಇದೇ ಬೇರೆ.
ಇದು ನಂದು, ಅದೇ ಬೇರೆ ಇದೇ ಬೇರೆ.
ನಮ್ದು ಇದು ಸರ್ಕಾರ ನಮಗೆ ಮಾಡ್ಕೊಟ್ಟೈತಿದ್ದು.
ಸ್ವಾಮಿ, ನೀವು ಸಹಕಾರ ನೀವು ಇಟ್ಕೊಳ್ಳಿ, ನನಗೆ ಬೇಡ,
ಇದು ಜಾಗ ಗುರ್ತು ಮಾಡಿ ಇದು ಕೊಟ್ಟೈತೆ ನಮಗೆ.
ನನಗ್ ಬೇಕಾಗಿಲ್ಲ. ನೀವು ಈ ಜಾಗ ಅದು ಅಂದ್ಮೇಲೆ ನಾನು ಈ ಸತ್ತಿದ್ದು ಈ ಆಧಾರ ಕೊಡ್ಬೇಕಿತ್ತು. ಯಾಕೆ ನೀವು ಅಲ್ಲಿ ಸಪ್ರೇಟ್ ಕೊಟ್ರಿ ಈ ಸತ್ತು?
ನೀನು ಮಾತಾಡಿ ಪಂಚಾಯತ್ ಕೇಳ್ಬೇಕು.
ಹೇಳೋಣ ಹೇಳೋಣ ಹೇಳೋಣ.
ನಮ್ಮ ಅವ್ವ ಎತ್ತಳ ಅಂತ ಯಾಕೆ ಬಂದ್ರಿ ನೀವು?
ಯಾರಣ್ಣ ಮಾಡಿ ತೋರ್ಸೋಣ, ತೋರ್ಸು.
ರೆಕಾರ್ಡ್ ತೋರಿಸ್ಲಾ? ತೋರ್ಸ ರೆಕಾರ್ಡ ತೋರ್ಸಂತ
ನಿಮ್ದೇ ಜಾಗ
ನನ್ನ ಜಾಗ ಇದು.
ಡೈರಿ ದಾಖಲಾತಿ ತಗೊಂಡ್ ಬಂದಿರೋದು ಇಲ್ಲಿಗೆ.
ನಿಮ್ದೇ ಜಾಗ ಅಲ್ವಾ?
ಅಲ್ಲ
ಡೈರಿ ಕಟ್ಟಾಗಲ್ಲ.
ಕೋರ್ಟಿಂದ ಪ್ರೂವ್ ಮಾಡ್ಕೊಳ್ಳಿ, ಈಗ ಶೆಡ್ ತೆಗೀರಿ.
ನಾವು ಶರ್ಟ್ ತೆಗಿಯಕ್ಲ ಕೊಡ್ಬೇಕಂತ ನೋಟಿಸ್ ಕೊಡಿ, ನೋಟಿಸ್ ಕೊಟ್ಟು ಸ್ವಾಮಿ,
ತೆಗಿತಾರೆ, ನೀವ್ ಯಾಕೆ ತೆಗೀರಿ?
ನೋಟಿಸ್ ಕೊಡ್ತೀರಿ
ನೋಟಿಸ್ ಕೊಡಿ.
ನೋಟಿಸ್ ಯಾಕೆ ಕೊಡ್ಬೇಕು ನಿಮಗೆ?
ಯಾಕೆ?
ನೋಟಿಸ್ ಯಾಕೆ ಕೊಡ್ಬೇಕು ನಿಮಗೆ?
ಮತ್ತೆ ತೆಗೀರಿ, ಮತ್ತೆ ತೆಗೀರಿ ನೀವು.
ತೆಗೀರಿ. ಆಯ್ತು,
ನಾನು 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 ನನಗೆ ಶರ್ಟ್ ನೀವು ಓಪನ್ ಮಾಡಕ್ಕೆ ಇದು ಮಾಡಿ ತಬಲ್ಸಿ ಮಾಡಿ ಏನೈತೆ ನಿಮ್ಗೆ ಅಧಿಕಾರ ಏನಿದೆ?
ಆಯ್ತು, ತೆಗ್ಸಿ. ನೀವು ಆಮೇಲೆ
ಡಬಲ್ಸಿ ಏನಿದೆ ಅಧಿಕಾರ ಇದೆ? ಡಬಲ್ಸಿ ನೋಟಿಸ್ ಕೊಡಿ, ಡಮಾಲಿಸಿ ನೋಟಿಸ್ ಕೊಡ್ರಿ, ಡಮಾಲಿಸಿ ಮಾಡ್ರಿ, ಡಮಾಲಿಸಿಗೆ ನೋಟಿಸ್ ಕೊಡಿ, ನೋಟಿಸ್ ಕೊಡಿ ನೀವು.
ನಾವು ದಾಖಲಾತಿ ದಾಖಲಾತಿ ಕೊಡೋಕೆ ಕೊಡ್ತೀವಿ ನಾವು. ಅದೇ ನೀವು
ಕೋರ್ಟಿಗೆ ಕೊಡ್ತೀರಲ್ವಾ, ಕೊಡಿ ಹೋಗಿ.
ನಮಗೆ ಅದು ಬೇಡ, ನೀವು ಡಬಲ್ಸ್ ಕೊಡ್ತೀರಲ್ವಾ, ನೋಟಿಸ್ ಕೊಡಿ, ನೋಟಿಸ್ ಕೊಟ್ಟಾದ್ಮೇಲೆ ಡೆಮಾಲಿಸ್ ಮಾಡಿ.
ನಾವೇ ಬಿಟ್ಕೊಡ್ತೀವಿ, ನಮಗೆ ದಾಖಲಾತಿ ಕೊಡಿ.
ಏನ್ ದಾಖಲೆ ಕೊಡ್ಬೇಕಮ್ಮ?
ಡಮಾಲಿಸ್ ಕೊಡಿ, ಡಮಾಲಿಸಿ ನೋಟಿಸ್ ಕೊಡಿ ಮೇಡಮ್.
ನೋಟಿಸ್ ಕೊಡಿ ನಮ್ಗೆ.
ಆ?
ಡಬಲ್ ಮಾಡಕ್ಕೆ ನೋಟಿಸ್
ಕೊಡ್ರಿ, ಇಲ್ಲ ನೋಟಿಸ್ ಕೊಡ್ರಿ.
ಏನ್ ದಾಖಲೆ ಕೊಡ್ಬೇಕು?
ನಿಮ್ದು ದಾಖಲಾತಿ ಇದೀರಲ್ವಾ ಕೊಡಕ್ಕೆ?
ನಿಮಗೆ
ನಮ್ದು ಐತೆ ನಮ್ದು.
ಇದೆಯಾ ಸ್ವಾಮಿ ಮೇಡಮ್? ಕೊಟ್ಟಿಲ್ವಾ ಸ್ವಾಮಿ ಮೇಡಮ್? ಯಾಕೆ ನಮಗೆ ಹಿಂಸೆ ಕೊಡ್ತಾ ಇದ್ದೀರಾ?
ಏ ಹೂನಪ್ಪ, ಅವ್ರಿಗೆ ಗೊತ್ತಿಲ್ವಾ ಯಾವ ಜಾಗ ಅಂತ?
ನನ್ಗೆ ಯಾಕೆ ಹಿಂಸೆ ಕೊಡ್ತಾ ಇದ್ದೀರಾ ಮೇಡಮ್? ಇವ್ರು ಎಲ್ಲ ಒಗ್ಗಟ್ಟಾಗಿ ಬಂದು ನಾನು ಒಬ್ಬನ ಊರು ಬಿಡ್ಸಕ್ ಆಗೋದಿಲ್ಲ, ನಾನು ಊರಲ್ಲಿ ಇರ್ತೀನಿ.
ನೀವು ಊರ್ ಬಿಡಿ ಅಂತ ಯಾರು ಹೇಳ್ತಿಲ್ಲ ನಿಮ್ಗೆ.
ನಾನು ದಾಖಲೆ ಕೊಟ್ಟಿದ್ದೀನಿ, ದಾಖಲೆ ಪ್ರಕಾರ ಕೊಡಿ.
ನೀನು
ಇಲ್ಲಿ ಡೈರಿ ಮಾಡಕ್ ಕೊಡ್ತಾ ಇದ್ರ ನೀವು ಆಧಾರ ಮನೆ ಇಲ್ವಾ ಇಲ್ಲಿ?
ಹಂಗೆ ಮುಟ್ಟಿ ಯಾಕಮ್ಮ ಮಾತಾಡ್ಸ್ತೀಯ ಅವ್ರಿಗೆ?
ಇಲ್ಲಿ ಕೇಳಿ,
ಅಲ್ಲ, ಇಲ್ಲಿ ಮನೆ ಇಲ್ವಾ? ಇಲ್ಲಿ ಸಂಸಾರ ಇಲ್ವಾ? ಇಲ್ಲಿ ನಾವು ತೊಳೆದು ನೀರು ಬಿಟ್ಬಿಟ್ಟು ಅಲ್ಲ, ಡೈರಿ ಎಲ್ಲ ಊರ್ ಹೊರಗ್ ಮಾಡ್ಯಾವ್ರೆ ಡೈರಿ ಮನೆ
ಮನೆ ಇದ್ ಕಡೆ ಎಲ್ಲೂ ಡೈರಿ ಇಲ್ವಾ? ಎಲ್ಲಿ ಮಾಡಿದಾರಮ್ಮ?
ಎಲ್ ಮಾಡಿದಾರೆ?
ಈ ದೇವಸ್ಥಾನ
ಎಲ್ಲ
ಎಲ್ಲಾರ ಕೊಡ್ಲಿ, ನನಗೆ ಅದು ಗೊತ್ತಿಲ್ಲ.
ಈ ದೇವಸ್ಥಾನ
ನೀವು ಡೆಮಾಲಿಷ್ ಇದ್ರ ಪ್ರಕಾರ ನನಗೆ ಈ ಸೊತ್ತು ಕೊಟ್ಟಿಲ್ಲ, ನಾನು ಇದಕ್ಕೆ ಈ ಸೊತ್ತು ಕೊಡಿ ಅಂತ ಕೇಳಿದ್ದೀನಿ, ನನಗೆ ನೋಟಿಸ್ ಕೊಟ್ಟಿದ್ದೀರಾ?
ಕೊಟ್ರೆ ಅಂತ ಮಾತಾಡ
ಅದ್ರ ಪ್ರಕಾರ ಆಲ್ರೆಡಿ ನೀವು ಖಾತೆ ಮಾಡಿಸ್ಕೊಂಡಾಗೈತೆ.
ಅದು ಸ್ವಾಮಿ ನನ್ನ ಸ್ವಂತ ಮನೆಗೆ
ಒಂದ್ ನಿಮಿಷ, ಒಂದ್ ನಿಮಿಷ,
ಏ ಹೇಳೋದ್
ಮಾಡಿರೋದು,
ನೀವು ಮಾತಾಡೋವರೆಗೆ.
ಕೇಳಿಸ್ಕೊಳಪ್ಪ ನೀನಲ್ಲೇ.
ಇದು ಯಾರ ಹೆಸರು ಇರೋದು ಪತ್ರ?
ಏ
ನಮ್ಮ ತಾತನ ಹೆಸರು, ನನ್ನ ಹೆಸರಲ್ಲಿದೆ.
ಆ ಮನೆ ಇರೋದು ಯಾರ ಹೆಸರಲ್ಲಿ ಅಲ್ವಾ?
ಹಾ,
ಅದ್ರ ಡಾಕ್ಯುಮೆಂಟ್ಸ್ ಕೊಡು ಮತ್ತೆ.
ಅದಕ್ಕೆ ಮುಗ್ದೈತಲ್ಲ, ಆಗಲ್ಲ
ಕೊಟ್ಟಿದ್ದೀನಿ, ಕೊಟ್ಟ ಮಾಡಿದ್ದೀನಿ, ಕೊಟ್ಟಿದ್ದೀನಿ
ಕೊಡಿ, ಇನ್ನೊಂದು ಕೊಡಿ.
ಮೇಡಮ್, ಆಗೈತಲ್ಲ.
ಅವ್ರಿಗೆ.
ಅದ್ರ ಪ್ರಕಾರ ನೀವು ಇದ್ರ ಪ್ರಕಾರ ಆಲ್ರೆಡಿ ನೀವು ಖಾತೆ ಮಾಡಿಸ್ಕೊಂಡು ಖಾತೆ ಪ್ರಕಾರ ಅದು ಆದ್ಮೇಲೆ ನೀವು ಈ ಸತ್ ಮಾಡಿಸ್ಕೊಂಡಿದ್ದೀರಿ
ಈ ತಾತನ ಬಂದ್ರೆ ನಾವೀಗ ತಾತಂದ್ರಲ್ಲಿ
ಏ ಇರಮ್, ಏ ಇರಮ್ಮ ಸ್ವಲ್ಪ
ತಿರುಚಬೇಡಿ,
ಅಲ್ಲ. ಯಾರು ತಿರುಗ್ತಿರೋದು?
ಹೊತ್ತು.
ತಿರುಚಬೇಡಿ,
ಏ ಅವ್ರಿಗೆ ಮಾತಾಡ್ತಾ ಇದಾರೆ, ಇರಮ್ಮ.
ಯಾರು ತಿರುಗ್ತಿರೋದು? ನೇರವಾಗಿ ಹೇಳ್ತಿರೋದು, ತಿರುಗ್ತಿರೋದು ನೀವು.
ತಿರುಚಬೇಡಿ, ತಿರುಚಬೇಡಿ. ನೀವು ನಾನು ತಿರುಚಿದ್ದೀನಿ ಏನಂತ ಹೇಳ್ತೇನೆ ಓದಿ, ನನಗೆ ಅರ್ಥ ಆಗುತ್ತೆ, ನಿಮ್ಗೆ ಅರ್ಥ ಆಗಿಲ್ಲ.
ಇಲ್ಲಿ ಚೆಕ್ ಬಂದು ಏನಂತ ಹೇಳ್ತದೆ? ಏನಂತ ಹೇಳ್ತದೆ ಗೊತ್ತಾ? ನೀವು ಹೇಳಿದ್ನಲ್ಲ, ಎಷ್ಟು ಹೇಳ್ತಾರೆ
ನೀವು ಓದಿ.
ಆಂಜನೇಯ ದೇವಸ್ಥಾನದ ಹಿಂಭಾಗ ಅಂತ ಅಂದ್ಮೇಲೆ ಚೆಕ್ ಬಂದಿ ಎಲ್ಲಿ
ಹೇಳಿದ್ನಯ್ಯ.
ದೇವಸ್ಥಾನದ ಹಿಂಭಾಗದಲ್ಲಿರೋದು
ಬಂದಿದೆ ನೀವೆಲ್ಲ?
ಹಿಂಭಾಗ ಅಂತ ಗುರುತು ಕಾಣಿಸಿರೋದು ಅಷ್ಟೇನೆ, ಅದು
ಗುರ್ತು ಗುರ್ತು
ಒಂದೊಟ್ಟು ನೀರು.
ಗುರುತು ಕಾಣಿಸಿರೋದು ಅಷ್ಟೇನೆ.
ಗುರ್ತು ಬೇರೆ, ಚೆಕ್ ಬಂದಿ ಬೇರೆ, ಗುರ್ತು ಬೇರೆ, ಚೆಕ್ ಬಂದಿ ಬೇರೆ.
ಹೂನವ, ಗುರ್ತು ಬೇರೆ ಚಕಬಂದಿ
ಚೆಕ್ ಬಂದಿನೇ ಬೇರೆ.
ಸಾಕು ನಮಗೆ ಗುರ್ತ, ಸಾಕು ನಮ್ಗೆ.
ಬೇರೆ. ಏ ನೀನ್ ಹೇಳ್ದಂಗೆಲ್ಲ ಆಗುತ್ತಾ ಕಾನೂನು?
ನಮಗೆ ಗುರ್ತ ಸಾಕು, ನಮಗೆ ಗುರ್ತ ಸಾಕು ಕಣ್ರಿ. ನಮ್ಗೆ ಏನು ಹೇಳೋದ್ ಬೇಡ, ನಮಗೆ
ಏನೇನೋ ಹೇಳ್ತೀಯಲ್ಲ.
ನನಗೆ ನೀವು ತೀರ್ಮಾನ ಮಾಡಿದಿರಲ್ವಾ, ಆಗೋದಿಲ್ಲ ಅಂತ ನೋಟಿಸ್ ಕೊಡ್ಬೇಕಿತ್ತು.
ಗುರ್ತ ಸಾಕು ನಮ್ಗೆ.
ಏನ್ ತೀರ್ಮಾನವ?
ಇದಕ್ಕೆ ನಾನು ಖಾತೆ ಮಾಡಿ ಅಂತ ಕೊಟ್ಟಿದ್ನಲ್ವಾ, ವಾಪಸ್ ಕೊಡ್ಬೇಕಿತ್ತು ನನಗೆ ನೋಟಿಸು.
ಯಾವ್ದಕ್ಕೆ ನೀವು ಕೊಟ್ಟಿಲ್ಲ ಇದು?
ಇನ್ನಾರು ಕೊಟ್ಟಿದ್ರು, ಇನ್ನಾರು ಕೊಟ್ಟಿದ್ರು.
ಎಲ್ರಪ್ಪ ನಿಮ್ ಭಾಗದ ಮೆಂಬರ್ ಯಾರ್ರಿ?
ಇದೆಲ್ಲಿದ್ದು?
ರಾಜೇಗೌಡ್ರೆ, ಮೆಂಬರ್ಗಳು ಎಲ್ಲಿದ್ದಾರೆ?
ಆಲ್ರೆಡಿ ನಾವು ಕಳಿಸಾಗಿದೆ, ಬರುತ್ತೆ ಅದು.
ಅವರು ಮೆಂಬರ್.
ಎಷ್ಟು ಬರೋದು?
42 ದಿನ ಟೈಮ್ ಇರುತ್ತೆ, ಅದ್ರೊಳಗೆ ನಾವು ಕಳಿಸ್ತೀವಿ ನಿಮಗೆ.
ಇವತ್ತು ಅಲ್ಲಿವರೆಗೆ ಇರಿ, ಅಲ್ಲಿವರೆಗೆ
ಅದಕ್ಕೆ ಪರಿಶೀಲನೆ ಮಾಡಕ್ ಬೇಕಲ್ಲ. ನೀವು ಯಾಕೆ ಶೆಡ್ ಹಾಕೊಂಡು ಹಾಕೊಂಡಿದ್ದೀರಿ?
ಯಾರು? ನಾನು ಶೆಡ್ ಹಾಕಿ ಒಂದು ತಿಂಗಳಾಯ್ತು.
ಬರುತ್ತೆ ನಿಮ್ಗೆ, ಇದ್ರಲ್ಲಿ ಬರುತ್ತೆ, ತಗೊಳ್ಳಿ ನೀವು.
ನಮ್ಮ ಶೆಡ್ ಹಾಕಿರೋದೇ ನಾವು ಅಪರಾಧ ಈಗ ಹಾಕಿರೋದಲ್ಲ ಶೆಡ್.
ನನ್ ಜಾಗಕ್ಕೆ ಕೋರ್ಟಿಗೆ ಹೋಗಿ ಶೆಡ್ ಯಾಕೆ ಹಾಕಿದ್ದೀರಾ?
ನಮಗೆ ದಾಖಲಾತಿ ಕೊಟ್ಟು ನೀವು ಶೆಡ್ ನಾವು ಈಗ ಹಾಕಿರೋದಲ್ಲ.
ಏ ಸುಮ್ನಿರಮ್ಮ ಸಾಕು, ನಾನೇ ಬಂದು ನೋಡ್ಕೊ ಹೋಗಿದ್ದೀನಿ. ಬಾಯ್ ಬಂದಂಗ್ ಮಾತಾಡ್ತೀರಾ?
ಇಲ್ಲಿ ಫೋಟೋಸ್ ನೋಡಿ, ನಾವು ಬಂದಾಗ ಇಲ್ಲಿ ಫೋಟೋಸ್ ಇಲ್ವಾ?
ಸ್ಕೂಲ್ ಮನೆ ರೆಗ್ಯುಲೇಷನ್ ಮಾಡ್ಕೊಟ್ಟಾರೆ ಪಂಚಾಯತಿಂದವ. ಸ್ಕೂಲ್ ಮನೆ ಡೈರಿ ಮಾಡಿ ಅಂತವ ಇವರು ಒಳಗೆ
ಸ್ಕೂಲಿಗೆ ಎಂಗ್ರಿ ಮಾಡಕ್ಕಾಗುತ್ತೆ?
ಮತ್ತೆ ರೆಗ್ಯುಲೇಷನ್
ರೆಗ್ಯುಲೇಷನ್ ಹೆಂಗ್ ಮಾಡ್ತೀರಿ?
ರೆಗ್ಯುಲೇಷನ್ ಮಾಡಿದ್ರೆ ಹೆಂಗ್ ಮಾಡಿದ್ರು?
ರೆಗ್ಯುಲೇಷನ್ ಮಾಡ್ಯಾರ ಅವ್ರು.
ರೆಗ್ಯುಲೇಷನ್ ಮಾಡಿದ್ರೆ ಸರ್ಕಾರ ಆಸ್ತಿ ಮಾಡಕ್ ಬರಲ್ಲ ಅಂತ
ಹೆಂಗ್ ಮಾಡ್ತೀರಿ ನೀವು?
ಮಾಡಕ್ ಬರಲ್ಲ, ಮಾಡಕ್ ಬರಲ್ಲ ಸರ್ಕಾರದ ಆಸ್ತಿ. ಸರಿಯಾಗಿ ಮಾತಾಡ್ರಿ. ಒಬ್ಬ ಸದಸ್ಯ ಇಟ್ಕೊಂಡು ಮಾಡಿದ್ರಿ ಅಧ್ಯಕ್ಷ ಇದೆ ಕೇಳಿ. ಸ್ವಾಮಿ, ಒಂದ್ ನಿಮಿಷ. ಆ ಸ್ಕೂಲನ್ನ ರೆಗ್ಯುಲೇಷನ್ ಮಾಡ್ಕೊಟ್ಟಿಲ್ವನ್ರಿ?
ಮಾಡಿಲ್ಲ ಇಲ್ಲಿ.
ರೆಗ್ಯುಲೇಷನ್ ಬುಕ್
ನಿಂಗ್ ತೋರ್ಸಕ್ಕಾಗಲ್ಲ ಬಿಡಪ್ಪ ಅವೆಲ್ಲ.
ಮಾಡಕ್ ಕೊಟ್ರು ಅದು ಬರಲ್ಲ ಅಂತ
ಕೃಷಿ ಸರ್ವೋದಯ ಫೌಂಡೇಶನ್ನಿಂದ 2024-25ನೇ ಸಾಲಿನ 109 ಫಲಾನುಭವಿಗಳಿಗೆ 80 ಲಕ್ಷಕ್ಕೂ ಅಧಿಕ ಮೊತ್ತದ ಎಂಡೋಮೆಂಟ್ ವಿದ್ಯಾರ್ಥಿ ವೇತನ ಚೆಕ್ ಅನ್ನು ಜಿಲ್ಲಾ ಒಕ್ಕಲಿಗರ ಸಂಘದ ಅಧ್ಯಕ್ಷರಾದ ಜಿಎಲ್ ಮುದ್ದೇಗೌಡರು ವಿತರಣೆ ಮಾಡಿದರು. ನಂತರ ಮಾತನಾಡಿದ ಅವರು, ಹೆಚ್ಚು ವಿದ್ಯಾರ್ಥಿಗಳು ಈ ವಿದ್ಯಾರ್ಥಿ ವೇತನದ ಸದುಪಯೋಗಪಡಿಸಿಕೊಳ್ಳಬೇಕು ಮತ್ತು ಹೆಚ್ಚು ವಿದ್ಯಾರ್ಥಿಗಳಿಗೆ ಈ ವಿದ್ಯಾರ್ಥಿ ವೇತನದ ಮಾಹಿತಿ ತಲುಪಿಸಬೇಕು. ಯಾವುದೇ ಒಂದು ಹುದ್ದೆ ಪಡೆಯಬೇಕಾದರೆ ನಿಮ್ಮ ಶ್ರದ್ಧೆ ಕೂಡ ಅವಲಂಬಿಸಿರುತ್ತದೆ ಎಂದು ಹೇಳಿದರು.
ಈ ಸಂಸ್ಥೆಯನ್ನು ಕಟ್ಟಿದ್ದಾರೆ. ಇದರ ಉಪಯೋಗವನ್ನು ಪಡೆಯಬೇಕಾದ್ದು ನಮ್ಮ ಜಿಲ್ಲೆಯ ಮಕ್ಕಳು ಬಹಳ ಮುಖ್ಯವಾದದ್ದು. ಅವ್ರಿಗೂ ಯಾವಾಗ ಕೆಲಸ ಅನೌನ್ಸ್ ಮಾಡ್ತಾರೆ ಅದನ್ನು ತಿಳ್ಕೊಂಡು ಅವ್ರಿಗೂ ಪ್ರತಿ ಸಾರಿನೂ ಕೂಡ ನಿಮಗೆ ಉಪಯುಕ್ತವಾದ ಸಲಹೆಗಳನ್ನು ಕೊಡ್ತಾ ಇದ್ದಾರೆ. ಇದನ್ನು ಉಪಯೋಗಿಸ್ಕೊಂಡು ನೀವೆಲ್ಲರೂ ಕೂಡ ಈ ಕ್ಲಾಸ್ಗೆ ಅಟೆಂಡ್ ಮಾಡಿದ್ರೆ ಖಂಡಿತವಾಗಿಯೂ ಕೂಡ ನಿಮಗೆ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಕೆಲಸ ಸಿಕ್ಕೋದ್ರಲ್ಲಿ ಅನುಮಾನ ಇಲ್ಲ. ಚಂದ್ರಶೇಖರ್ ಅವರು ಕೆನರಾ ಬ್ಯಾಂಕ್ನಲ್ಲಿ ಜನರಲ್ ಮ್ಯಾನೇಜರ್ ಆಗಿ ಇದ್ದಿದ್ದರಿಂದ ಹೆಚ್ಚಾಗಿ ಬ್ಯಾಂಕಿನ ವಿಷಯದಲ್ಲೇ ಹೇಳಿದ್ದಾರೆ. ಸರ್ಕಾರದಲ್ಲಿ ಬೇಕಾದಷ್ಟು ಕೆಲಸಗಳು ಸಿಗ್ತವೆ, ಆದರೆ ಶ್ರಮಪಟ್ಟು ನಾವು ಓದಿ ಅದನ್ನು ಪಾಸ್ ಮಾಡಿದ್ರೆ ನಾವೆಲ್ಲರೂ ಕೂಡ ನಮ್ಮ ಮಕ್ಕಳು ಅಭಿವೃದ್ಧಿ ಹೊಂದೋದಕ್ಕೆ ಯಾವ ಅನುಮಾನವೂ ಇಲ್ಲ. ಈ ಸಂದರ್ಭ ಇದನ್ನು ನೀವೆಲ್ಲರೂ ಕೂಡ ಉಪಯೋಗಿಸ್ಕೊಂಡು ಕೃಷಿ ಸರ್ವೋದಯ ಫೌಂಡೇಶನ್ಗೆ ಒಂದು ಒಳ್ಳೆಯ ಹೆಸರನ್ನು ತರಬೇಕು ಅಂತ ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ.
ಕೆನರಾ ಬ್ಯಾಂಕ್ ನಿವೃತ್ತ ಜನರಲ್ ಮ್ಯಾನೇಜರ್ ಡಾಕ್ಟರ್ ST Ramachandra ಮಾತನಾಡಿ, ಮೊದಲು ವಿದ್ಯೆಗೆ ಪ್ರಾಮುಖ್ಯತೆ ಕೊಡಿ, ದುಡ್ಡೇ ದೊಡ್ಡಪ್ಪ, ಆದರೆ ವಿದ್ಯೆ ಅವರಪ್ಪ. ಮನುಷ್ಯ ವಿದ್ಯೆಯನ್ನು ಹೆಚ್ಚು ಕಲಿತರೆ ಕೆಲಸ ತಾನಾಗಿಯೇ ಹುಡುಕಿಕೊಂಡು ಬರುತ್ತದೆ. ಜೊತೆಗೆ ನಮ್ಮ ಪ್ರಯತ್ನ ಕೂಡ ಇರಬೇಕು. ಸರ್ಕಾರಿ ಕೆಲಸನೋ ಖಾಸಗಿ ಕೆಲಸನೋ ನಿಷ್ಠೆಯಿಂದ ಕೆಲಸ ಮಾಡಬೇಕು. ಪ್ರಸ್ತುತ ಮಹಿಳೆಯರು ಎಲ್ಲ ಕ್ಷೇತ್ರದಲ್ಲಿ ಕಾಲಿಟ್ಟಿದ್ದು ಪ್ರಯತ್ನ ಪಡದೆ ಯಾವುದೇ ಕೆಲಸ ಆಗುವುದಿಲ್ಲ. ಬ್ಯಾಂಕ್, ರೈಲ್ವೆ ಪರೀಕ್ಷೆ ಎಲ್ಲವೂ ಆನ್ಲೈನ್ನಲ್ಲಿ ನಡೆಯುತ್ತದೆ. 18ರಿಂದ 24 ವರ್ಷದೊಳಗೆ ಕೆಲಸ ತೆಗೆದುಕೊಂಡರೆ ಉತ್ತಮ. ರೋಬೋಟ್ ಕೆಲಸ ಮಾಡುವ ಈ ಕಾಲದಲ್ಲಿ ಕೆಲಸಕ್ಕೆ ಜನರೇ ಬೇಡವಾದ ಸ್ಥಿತಿಗೆ ಬಂದಿರುವಾಗ ನಾವು ಅದಕ್ಕೆ ಸ್ಪರ್ಧೆ ನೀಡಬೇಕು. ಈ ನಿಟ್ಟಿನಲ್ಲಿ ನಿಮ್ಮ ಜ್ಞಾನವನ್ನು ಇನ್ನಷ್ಟು ಹೆಚ್ಚಿಸಿಕೊಳ್ಳುವುದು ಉತ್ತಮ. ಹಿಂದೆ ಮ್ಯಾನುವಲ್ ಬ್ಯಾಂಕಿಂಗ್, ಈಗ ಎಲೆಕ್ಟ್ರಾನಿಕ್ ಬ್ಯಾಂಕಿಂಗ್ ಇದೆ. ನಾವುಗಳು ಅಡ್ವಾನ್ಸ್ ಆಗುವಷ್ಟು ಅಪ್ಡೇಟ್ ಆಗಬೇಕು. ಅದಕ್ಕಾಗಿ ಹೆಚ್ಚಿನ ತರಬೇತಿ ಅಗತ್ಯವಿದೆ ಎಂದು ಹೇಳಿದರು.
ನೋಡಬೇಕು, ಪೇಪರ್ ಓದಬೇಕು, ಎಂಪ್ಲಾಯ್ಮೆಂಟ್ ನ್ಯೂಸ್ ಓದಬೇಕು. ಏನು SLC ಆದಂಗೂ ಒಂದು ಒಳ್ಳೆ ಕೆಲಸ, ಡ್ರೈವರ್ ಕೆಲಸ ಸಿಗುತ್ತೆ. ನಾನು ಇಂಥ ಕೆಲಸ ಒಳ್ಳೇದು, IAS ಆಫೀಸರೇ ಆಗ್ಬೇಕು, ಬ್ಯಾಂಕ್ ಅಧಿಕಾರಿ ಆಗ್ಬೇಕು ಅಂತ ನಾನು ಹೇಳ್ತೇನೆ. ಯಾವ್ದಾದ್ರು ಒಂದೊಂದು ಕೆಲಸ ನಮ್ಮ ಕೃಷಿ ಸರ್ವೋದಯದಿಂದ ಸಹಾಯವನ್ನು ಪಡ್ಕೊಂಡು ಯಾವ್ದಾದ್ರು ಒಂದು ಕೆಲಸವನ್ನು ನೀವು ಪಡಿಬೇಕು. ರೈತರ ಮಕ್ಕಳಾಗಿ ನೀವು ಬರೀ ಜಮೀನನ್ನೇ ಮಾಡೋದು ಅಂದ್ರೆ ತುಂಬಾ ಹಣ, ನಿಮ್ಮ ಹತ್ರ 50 ಎಕರೆ 60 ಎಕರೆ ಜಮೀನಿದ್ದು ಒಳ್ಳೆ ಇನ್ಕಮ್ ಇದ್ರೆ ದಯವಿಟ್ಟು ಅದನ್ನೇ ಮಾಡಿ. ನೀವೇನು ಕೆಲ್ಸಕ್ಕೆ ಹೋಗ್ಬೇಕು ಅಂತ ಇಲ್ಲ. ಯಾರಿಗೆ ಆಸ್ತಿ ಕಡಿಮೆ ಇದೆ, ಇನ್ಕಮ್ ಪೇರೆಂಟ್ಸ್ಗಳು ಕಡಿಮೆ ಇದೆ, ಕೂಲಿ ಮಾಡಿ ಯಾರು ಜೀವನ ಮಾಡ್ತಾರೆ ತಂದೆ ತಾಯಿಗಳು, ಅಂತ ಮಕ್ಕಳುಗಳು ಬುದ್ಧಿವಂತರಾಗಿದ್ರೆ ಅದಕ್ಕೆ ಎಲ್ಲಾ ರೀತಿ ಸಹಾಯಗಳನ್ನು ನಾವು ಕೊಡ್ತೀವಿ. ಒಂದು ಆರ್ಥಿಕವಾಗಿ, ಮತ್ತೆ ನಿಮಗೆ ಪ್ರಶಿಕ್ಷಣದ ಮೂಲಕ, ಮತ್ತೆ ಯಾವ್ದಾದ್ರು ಒಂದು ಸಹಾಯ ಅಂದ್ರೆ ನೀವು ಇಂಟರ್ವ್ಯೂ ಯಾರಾದ್ರೂ ಬಂದ್ರೆ ನಮ್ಮ ಕಡೆಯಿಂದ ಏನಾದರೂ ನಾವು ಸಹಾಯ ಮಾಡುವುದಾ, ನಿಮಗೆ ಯಾವ ರೀತಿ ಸಹಾಯ ಮಾಡುವುದು ಯೋಚನೆ ಮಾಡಿ ನಿಮಗೆ ಮುಂದೆ ತರಲಿಕ್ಕೆ ಯೋಚನೆ ಮಾಡ್ತೀವಿ. ಅದು ಯಾವುದೇ ಮಕ್ಕಳಾಗಿರ್ಬೋದು, ನಮ್ಮ ಜಿಲ್ಲೆ ಹಾಸನ ಜಿಲ್ಲೆ ಆಗ್ಬೋದು, ಚಿಕ್ಕಮಗಳೂರು ಜಿಲ್ಲೆ ಆಗ್ಬೋದು, ಅಥವಾ ಮಂಗಳೂರು, ಮಂಡ್ಯ ಯಾವ್ದಾರೇ ಆಗ್ಬೋದು, ಯಾವುದೇ ರೀತಿ ನಮ್ಮ ಭೇದ ಭಾವ ಇಲ್ಲದೆ ಕೃಷಿ ಸರ್ವೋದಯ ಸಂಸ್ಥೆ ಎಲ್ಲಾ ಜಾತಿ ಧರ್ಮದವರಿಗೆ ನಾವು ಮೊದಲಿಂದಲೂ ಸಹಾಯ ಮಾಡ್ತಾ ಇದ್ದೀವಿ, ಈಗಲೂ ಮಾಡ್ತಾ ಇದ್ದೀವಿ, ಮುಂದೆನೂ ಮಾಡ್ತೀವಿ. ಅದನ್ನ ನೀವು ಇಟ್ಕೋಬೇಕು. ಈಗ ಪರೀಕ್ಷೆಗಳು ಯಾವ ರೀತಿ ತಗೋಬೇಕು, ಯಾಕೆ ನಾವು ಈ ನಮ್ಮ ಕಾಲ ನಾವು ನಿಂತ್ಕೋಬೇಕು ಅಂತ ಅಲ್ಲ. ತಾವೆಲ್ಲ ನೋಡಿದ್ರೆ ಈಗ ಹೆಣ್ಮಕ್ಳು ಜಾಸ್ತಿನೇ ಈಗ ವಿದ್ಯೆಯಲ್ಲಿ ಮುಂದಿದ್ದಾರೆ. ಆಮೇಲೆ ಯಾವುದ್ರಲ್ಲೂ ಕಡಿಮೆನೂ ಇಲ್ಲ. ಈಗ ಯಾವ ಕ್ಷೇತ್ರದಲ್ಲೂ ಹೆಣ್ಮಕ್ಳು ಗಂಡಿಗಿಂತ ಕಡಿಮೆ ಇಲ್ಲ. IAS officer ಆಗಿದ್ದಾರೆ, ಬ್ಯಾಂಕ್ ಅಧಿಕಾರಿ ಆಗಿದ್ದಾರೆ, ಮತ್ತೆ ಸೈಂಟಿಸ್ಟ್ ಆಗಿದ್ದಾರೆ. ವಿಲಿಯಂ ಬಗ್ಗೆ ನೀವು ಕೇಳಿದ್ರೆ ಅವರು ಆಕಾಶಕ್ಕೆ ಹೋಗಿ ಮತ್ತೆ ವಾಪಸ್ ಬಂದಿದ್ದಾರೆ ಚಂದ್ರಲೋಕಕ್ಕೆ. ಅದೇ ರೀತಿ ಏರೋಪ್ಲೇನ್ ಬಿಡ್ತಾರೆ, ಟ್ರೈನ್ ಬಿಡ್ತಾರೆ, ಬಸ್ ಬಿಡ್ತಾರೆ, ಆಟೋ ಎಲ್ಲ, ಏನು ಯಾವ ಕ್ಷೇತ್ರದಲ್ಲಿ ಹೆಣ್ಮಕ್ಳು ಇಲ್ಲ ಅಂತ ಇಲ್ಲ. ಅದರಿಂದ ನೀವು ಹೆಣ್ಮಕ್ಳು ಕೆಲಸದ ಬಗ್ಗೆ ಜಾಸ್ತಿ ಆದ್ಯತೆ ಕೊಡಬೇಕು. ಯಾಕೆ ಕೊಡ್ಬೇಕು ಅಂತಂದ್ರೆ, ಒಬ್ಬ ಮಹಿಳೆ, ಒಬ್ಬ ಹೆಂಗಸು ಯಾವ್ದಾರ ಸರ್ಕಾರಿ ಕೆಲಸ ಸೇರಿದ್ರೆ ಒಂದು ಕುಟುಂಬವನ್ನ ಅವರು ಬೆಳೆಸ್ಬೋದು, ಗಂಡನ ತಿದ್ಬೋದು, ಮಕ್ಕಳನ್ನ ಚೆನ್ನಾಗಿ ಎಜುಕೇಟ್ ಮಾಡ್ಬೋದು, ಫ್ಯಾಮಿಲಿನ ಇನ್ನೂ ಒಳ್ಳೆ ರೀತಿ ಉತ್ತಮ ರೀತಿಯಲ್ಲಿ ತಗೊಂಡು ಹೋಗ್ಬೋದು. ಈ ರೀತಿಯಾದಂತ ಅದಕ್ಕೆ ಹೆಣ್ಮಕ್ಳು ಜಾಸ್ತಿ ಓದಿದ್ರೆ ಬಹಳ ಒಳ್ಳೆಯದು.
ಮತ್ತೆ ನಿಮಗೆ ಕೆಲವು ಟಿಪ್ಸ್ಗಳನ್ನ ಕೊಡಬೇಕು ಅಂತ ಅನಿಸುತ್ತೆ. ಏನಂದ್ರೆ, ನಾವು ಯಾಕೆ ಸರ್ಕಾರಿ ಕೆಲಸಕ್ಕೆ ಹೋಗ್ಬೇಕು, ಸರ್ಕಾರಿ ಕೆಲಸದಿಂದ ನಮ್ಗೆ ಏನ್ ಪ್ರಯೋಜನ? ನೋಡಿ, ಈಗ ಪ್ರೈವೇಟ್ ಅಲ್ಲಿ ಯಾವುದೇ ಒಂದು ಸಂಸ್ಥೆ ಸೇರ್ಕೊಂಡ್ರೆ ಆ ಓನರ್ ಅಂದ್ರೆ ಯಾವುದೇ ಸಂಸ್ಥೆಯ ಯಾರು ಇರ್ತಾರೆ, ಮಾಲೀಕ ಇರ್ತಾನೆ, ಅವ್ನು ಹೇಳ್ದಂಗೆ ಕೇಳಬೇಕಾಗುತ್ತೆ. ಸರ್ಕಾರಿ ಸಂಸ್ಥೆಗಳು ಆ ರೀತಿ ಅಲ್ಲ. ಸರ್ಕಾರಿ ಕಾಲೇಜಲ್ಲಿ ಲೆಕ್ಚರರ್ ಆದ್ರೆ ಅವನು ತನ್ನ ಕೆಲಸವನ್ನ ನಿಯತ್ತಾಗಿ ಮಾಡಿದ್ರೆ ಯಾರು ಅವನಿಗೆ ಕೆಲಸದಿಂದ ತೆಗಿಲಿಕ್ಕೆ ಸಾಧ್ಯ ಇಲ್ಲ. ಬ್ಯಾಂಕ್ನಲ್ಲಿ ಅಧಿಕಾರಿ ಆದ್ರೆ ಅಥವಾ ಕ್ಲರ್ಕ್ ಆದ್ರೆ ಯಾರು ಅವರನ್ನ ತೆಗಿಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಇದು ಬಹಳ.
ಈ ಸಂದರ್ಭದಲ್ಲಿ ಕೃಷಿಕ್ ಸರ್ವೋದಯ ಫೌಂಡೇಶನ್ ಶಾಲೆಯ ಗೌರವ ಕಾರ್ಯದರ್ಶಿಗಳಾದ ಹೆಮ್ಮಿಗೆ ಮೋಹನ್, ಶಾಖೆಯ ನಿರ್ದೇಶಕರಾದ HG Satyanarayan, YN Subbuswamy, Shri Shivanna, HS Virupaksha ಹಾಗೂ ಕಚೇರಿ ಸಂಯೋಜಕರಾದ ಬಿ ಸಿದ್ದೇಗೌಡ ಉಪಸ್ಥಿತರಿದ್ದರು. ಈಗ ಜಾಹೀರಾತು.
ನಾಡಿನ ಸಮಸ್ತ ಜನತೆಗೆ ಯುಗಾದಿ ಹಾಗೂ ರಂಜಾನ್ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಶ್ರೇಯಸ್ ಎಂ ಪಟೇಲ್, ಸಂಸದರು, ಹಾಸನ ಲೋಕಸಭಾ ಕ್ಷೇತ್ರ.
ನಾಡಿನ ಸಮಸ್ತ ಜನತೆಗೆ ಯುಗಾದಿ ಹಾಗೂ ರಂಜಾನ್ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ದೇವರಾಜೇಗೌಡ, ವಕೀಲರು, ಜಿಲ್ಲಾಧ್ಯಕ್ಷರು, ಜಿಲ್ಲಾ ಕಾಂಗ್ರೆಸ್ ಪ್ರಚಾರ ಸಮಿತಿ ಹಾಗೂ ಜಿಲ್ಲಾ ವಕ್ತಾರರು, ಹಾಸನ. ನಾಡಿನ ಸಮಸ್ತ ಜನತೆಗೆ ಯುಗಾದಿ ಹಾಗೂ ರಂಜಾನ್ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಸ್ವರೂಪ್ ಮಳಲಿ, ಸಂಸದರ ಮಾಧ್ಯಮ ಸಂಯೋಜಕರು.
ಎಸ್ಪಿ ಮೊಬೈಲ್ಸ್ ಇದೀಗ ಹಾಸನದಲ್ಲಿ ನೂತನವಾಗಿ ಪ್ರಾರಂಭವಾಗಿದ್ದು, ಯುಗಾದಿ ಹಬ್ಬದ ಪ್ರಯುಕ್ತ ಮೆಗಾ ಬಂಪರ್ ಆಫರ್. ಯಾವುದೇ ಸ್ಮಾರ್ಟ್ ಫೋನ್ ಕೊಂಡಲ್ಲಿ 3000 ರೂಪಾಯಿ ಮೌಲ್ಯದ ಉಡುಗೊರೆ ಪಡೆಯಿರಿ. 10,000 ಮೇಲ್ಪಟ್ಟ ಸ್ಮಾರ್ಟ್ ಫೋನ್ ಖರೀದಿಗೆ ಬಿಡಿ ಭಾಗದ ಮೇಲೆ ಶೇಕಡ 75 ರಿಯಾಯಿತಿ ಪಡೆಯಿರಿ. ನಿಮ್ಮ ಹಳೆ ಸ್ಮಾರ್ಟ್ ಫೋನ್ ಕೊಟ್ಟು ಹೊಸ ಸ್ಮಾರ್ಟ್ ಫೋನ್ ಪಡೆಯಿರಿ. ಕಡಿಮೆ ಬಡ್ಡಿ ದರದಲ್ಲಿ ಆಕರ್ಷಕ ಲೋನ್ ಮೇಳ. ಸಿಬಿಲ್ ಸ್ಕೋರ್ ಇಲ್ಲದಿದ್ರೂ ಕಡಿಮೆ ಬಡ್ಡಿ ದರದಲ್ಲಿ ಸ್ಮಾರ್ಟ್ ಫೋನ್ ಖರೀದಿಸಬಹುದು. ಬನ್ನಿ, ಖರೀದಿಸಿ, ಆನಂದಿಸಿ. ಎಸ್ಪಿ ಮೊಬೈಲ್ಸ್, ಸ್ಥಳ ಗಂಧದ ಕೋಟೆ ಎದುರು, ಆರ್ಸಿ ರಸ್ತೆ, Hassan. Phone numbers 9035937854, 8197265252 ಮತ್ತು 8073743652.
ಅಧ್ಯಯನ ಪದವಿ ಪೂರ್ವ ಕಾಲೇಜು ಹಾಸನ. ಹಾಸನದ ವಿದ್ಯಾನಗರದಲ್ಲಿರುವ ಅಧ್ಯಯನ ಪಿಯು ಕಾಲೇಜು ಯಶಸ್ವಿಯಾಗಿ ಒಂದು ವರ್ಷವನ್ನ ಪೂರೈಸಿ ಎರಡನೇ ವರ್ಷದತ್ತ ದಾಪುಗಾಲು ಹಾಕುತ್ತಿದೆ. ನಿಮ್ಮ ಭವಿಷ್ಯದ ಕನಸನ್ನು ನನಸಾಗಿಸಿಕೊಳ್ಳಲು ಹಾಗೂ ವಿದ್ಯಾರ್ಥಿಗಳ ಉತ್ಕೃಷ್ಟ ಗುಣಮಟ್ಟದ ಶಿಕ್ಷಣ ಒದಗಿಸಲು ಸತತವಾಗಿ ಶ್ರಮಿಸುತ್ತಿದ್ದು, 2025-26ನೇ ಸಾಲಿಗೆ ಪ್ರವೇಶಾತಿ ಪ್ರಾರಂಭವಾಗಿದೆ. ಅಧ್ಯಯನ ಪದವಿ ಪೂರ್ವ ಕಾಲೇಜಿನಲ್ಲಿ ವಿಜ್ಞಾನ ವಿಭಾಗದಲ್ಲಿ ಪಿಸಿಎಂಬಿ, ಪಿಸಿಎಂಸಿ ಮಾತ್ರವಲ್ಲದೆ ವಾಣಿಜ್ಯ ವಿಭಾಗದಲ್ಲಿ ಸಿಇಬಿಎ ಕೋರ್ಸ್ಗಳು ಲಭ್ಯವಿದ್ದು, ವಿದ್ಯಾರ್ಥಿಗಳ ಸರ್ವತೋಮುಖ ಶಿಕ್ಷಣದ ಅಭಿವೃದ್ಧಿಗಾಗಿ ಮೂಲ ಶಿಕ್ಷಣದೊಂದಿಗೆ ಕೆಸಿಇಟಿ, ನೀಟ್, ಜೆಇಇ ಕೋರ್ಸ್ಗಳ ಜೊತೆಗೆ ಸಾಫ್ಟ್ವೇರ್ ಡೆವಲಪ್ಮೆಂಟ್, ಬ್ಯಾಂಕಿಂಗ್ ಕೋರ್ಸ್ಗಳು ಮತ್ತು ಸಿಎ ಫೌಂಡೇಶನ್ ತರಬೇತಿಯನ್ನು ಸಹ ನೀಡಲಾಗುವುದು. ಅಷ್ಟೇ ಅಲ್ಲದೆ ಅರ್ಹ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ನ ಸೌಲಭ್ಯವಿದ್ದು, ನುರಿತ ಉಪನ್ಯಾಸಕರು ಹಾಗೂ ಸುಸಜ್ಜಿತ ಲ್ಯಾಬ್ಗಳನ್ನು ಒಳಗೊಂಡಿದೆ. ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ನ ವ್ಯವಸ್ಥೆ ಕೂಡ ಲಭ್ಯವಿದೆ. ದಾಖಲಾತಿಗಾಗಿ ಇಂದೇ ಸಂಪರ್ಕಿಸಿ ಅಧ್ಯಯನ ಪದವಿ ಪೂರ್ವ college, Vidyanagar, Hassan. Phone numbers 08172035704 ಮತ್ತು 9019526599.
Hassan ನಗರದ ಪ್ರತಿಷ್ಠಿತ ಶಾಲೆಗಳಲ್ಲಿ ಒಂದಾದ ಮತ್ತು ನಗರದ ಹೃದಯ ಭಾಗದಲ್ಲಿರುವ ವಾಸವಿ ಆಂಗ್ಲ ಮಾಧ್ಯಮ ಶಾಲೆ ಶೈಕ್ಷಣಿಕವಾಗಿ ತನ್ನ ಛಾಪನ್ನ ಮೂಡಿಸುತ್ತಿದ್ದು, ಎಸ್ಎಸ್ಎಲ್ಸಿಯಲ್ಲಿ ಪ್ರತಿ ವರ್ಷ 100% ರಿಸಲ್ಟ್ ಪಡೆಯುತ್ತಿದೆ. ಪಠ್ಯೇತರ ಚಟುವಟಿಕೆಗಳಾದ ಕಬಡ್ಡಿ, ಅಥ್ಲೆಟಿಕ್ಸ್ ಮತ್ತು ವಾಲಿಬಾಲ್ಗಳಲ್ಲಿ ರಾಜ್ಯ ಮಟ್ಟದಲ್ಲಿ ಗುರುತಿಸಿಕೊಂಡಿದ್ದು, ಕ್ರೀಡಾಸಕ್ತ ವಿದ್ಯಾರ್ಥಿಗಳಿಗೆ ವಿಶಾಲ ಮೈದಾನದಿಂದ ದೈಹಿಕ ಶಿಕ್ಷಣಕ್ಕೂ ಅನುಕೂಲ ವಾತಾವರಣವಿದೆ. ಶಿಸ್ತು ಮತ್ತು ಸಂಸ್ಕೃತಿಯ ಬಿಂಬವಾಗಿ ಪೋಷಕರಿಗೆ ಪ್ರತಿದಿನ ನಮಸ್ಕರಿಸಿ ಶಾಲೆಗೆ ಬರುವ ಮಕ್ಕಳಿಗೆ ಚಿತ್ರಕಲೆ, ಯೋಗ, ಸಂಗೀತ ಮತ್ತು ವ್ಯಕ್ತಿ ವಿಕಸನ ಕೌಶಲ್ಯಾಭಿವೃದ್ಧಿ ತರಬೇತಿ ನೀಡಲಾಗುವುದು. ನಮ್ಮ ಶಾಲೆಗೆ ಬರುವ ಮಕ್ಕಳಿಗೆ ಬಸ್ ಮತ್ತು ದೂರದ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ಸೌಲಭ್ಯ ದೊರೆಯುತ್ತದೆ. ನರ್ಸರಿಯಿಂದ 10ನೇ ತರಗತಿಯವರೆಗೆ ದಾಖಲಾತಿ ಪ್ರಾರಂಭವಾಗಿದ್ದು, ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಆಯ್ಕೆ ಮಾಡಿ Vasavi English Medium School, SJB Road, near BM Road, Hassan. Contact number 9108510739, 7892405029 ಮತ್ತು 9742212220.
ನೋಡಿದಾಗಲೆಲ್ಲ ನವ ಚಿತ್ರವೇ.
ಜಿಆರ್ಟಿ ಜ್ಯುವೆಲರ್ಸ್ ಅವರ 62ನೇ ಬ್ರಹ್ಮಾಂಡವಾದ ಶೋರೂಮ್ ಈಗ ಹಾಸನದಲ್ಲಿ. ಚಿನ್ನದ ಆಭರಣಗಳ ವೇಸ್ಟೇಜ್ ವಿಎ ಮೇಲೆ 20% ರಿಯಾಯಿತಿ, ಹಳೆಯ ಚಿನ್ನದ ಎಕ್ಸ್ಚೇಂಜ್ನ ಮೇಲೆ ಪ್ರತಿ ಗ್ರಾಮ್ಗೆ ₹75 ಹೆಚ್ಚುವರಿ ಮತ್ತು ಪ್ರತಿ ಕ್ಯಾರೆಟ್ ವಜ್ರದ ಮೌಲ್ಯದ ಮೇಲೆ ₹10,000 ರಿಯಾಯಿತಿ ಪಡೆಯಿರಿ. ಜಿಆರ್ಟಿ ಜ್ಯುವೆಲರ್ಸ್, ಬೆಂಗಳೂರು ಮಂಗಳೂರು ರಸ್ತೆ, hassan ಕ್ಲಬ್ ಹತ್ತಿರ, hassan.
ಗೋಮತಿ ಕಲ್ಯಾಣ ಮಂಟಪ 12 ವಸಂತಗಳನ್ನು ಪೂರೈಸಿ 13ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ಗೋಮತಿ ಕಲ್ಯಾಣ ಮಂಟಪವನ್ನ ಹೊಚ್ಚ ಹೊಸ ರೂಪದಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ. ಅತ್ಯಾಧುನಿಕವಾಗಿ ನವೀಕರಣಗೊಂಡ ಕಲ್ಯಾಣ ಮಂಟಪದಲ್ಲಿ 1500 ಜನರು ಪಾಲ್ಗೊಳ್ಳಬಹುದಾದ ಬ್ಯಾಂಕ್ವೆಟ್ ಹಾಲ್, 700 ಜನರು ಊಟ ಮಾಡಬಹುದಾದ ಡೈನಿಂಗ್ ಹಾಲ್ ಇದ್ದು, ಮದುವೆ, ಬೀಗರ ಔತಣ, ನಾಮಕರಣ ಮತ್ತು ಎಲ್ಲ ಶುಭ ಸಮಾರಂಭಗಳಿಗೆ ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಔತಣಗಳಿಗೆ ಹಾಲನ್ನ ನೀಡಲಾಗುತ್ತದೆ. 4 ಎಕರೆಗೂ ಅಧಿಕ ಜಾಗದಲ್ಲಿ ವಾಹನಗಳಿಗೆ ಉತ್ತಮವಾದ ಪಾರ್ಕಿಂಗ್ ವ್ಯವಸ್ಥೆ ಸಹ ಲಭ್ಯವಿದೆ. ನಿಮ್ಮ ಕುಟುಂಬದ ಸುಂದರ ಕಾರ್ಯಕ್ರಮಗಳನ್ನು ಅತ್ಯುತ್ತಮ ಕ್ಷಣಗಳನ್ನಾಗಿ ಮಾರ್ಪಾಡಾಗಿಸಲು ಒಂದು ಒಳ್ಳೆಯ ಜಾಗ ಅದುವೇ ನಮ್ಮ ಗೋಮತಿ ಕಲ್ಯಾಣ ಮಂಟಪ. ಗೋಮತಿ ಕಲ್ಯಾಣ ಮಂಟಪ, ಕೋರ್ಟ್ ಹೊಸ ಬಸ್ ನಿಲ್ದಾಣದ ಹತ್ತಿರ, ಚನ್ನಪಟ್ಟಣ ಬಡಾವಣೆ, ಹೊಳೆನರಸೀಪುರ ರಸ್ತೆ, ಹಾಸನ. ಬುಕಿಂಗ್ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9448427261, 8970568666.
KNA Milestone English Medium School and PU College, Holenarasipura. ನುರಿತ ಬೋಧಕ ವರ್ಗದಿಂದ ಅತ್ಯುತ್ತಮ ಶಿಕ್ಷಣದೊಂದಿಗೆ ಪ್ರತಿ ವರ್ಷ ವಿದ್ಯಾರ್ಥಿಗಳ ಉತ್ತಮ ಫಲಿತಾಂಶದೊಂದಿಗೆ ಮುನ್ನಡೆಯುತ್ತಿದೆ. ನಮ್ಮ ಶಾಲೆಯಲ್ಲಿ ಮ್ಯೂಸಿಕ್, ಡ್ಯಾನ್ಸ್, ಚಿತ್ರಕಲೆ, ಧ್ಯಾನ, ಕರಾಟೆ ಮತ್ತು ಯೋಗ ತರಬೇತಿಯನ್ನ ನೀಡುತ್ತಿದ್ದು, ಅಂತಾರಾಷ್ಟ್ರೀಯ ಮಟ್ಟದ ಕರಾಟೆ ಪ್ರತಿಭೆಗಳು ಕೂಡ ನಮ್ಮ ಶಾಲೆಯಲ್ಲಿರುವುದು ನಮ್ಮೆಲ್ಲರ ಹೆಮ್ಮೆಯಾಗಿದೆ. ಕ್ರೀಡಾ ಚಟುವಟಿಕೆಗಳಿಗೆ ವಿಸ್ತಾರವಾದ ಮೈದಾನವಿದ್ದು, ಲೈಬ್ರರಿ ಮತ್ತು ಕಂಪ್ಯೂಟರ್ ಲ್ಯಾಬ್ ಒಳಗೊಂಡಂತೆ ಇಲ್ಲಿ ವ್ಯಾಸಂಗ ಮಾಡುತ್ತಿರುವ ಪ್ರತಿ ವಿದ್ಯಾರ್ಥಿಗಳಿಗೆ ಎಕ್ಸ್ಪರ್ಟ್ ಟೀಚರ್ಸ್ಗಳೇ ಪ್ರತ್ಯೇಕವಾಗಿ ಸ್ಟಡಿ ಅವರ್ಸ್ ಮಾಡುವುದರಿಂದ ವಿದ್ಯಾರ್ಥಿಗಳಿಗೆ ಯಾವುದೇ ಬೇರೆ ಕೋಚಿಂಗ್ ಸೆಂಟರ್ ಅವಶ್ಯಕತೆ ಇರುವುದಿಲ್ಲ. ವಿದ್ಯಾರ್ಥಿಗಳ ಸರ್ವತೋಮುಖ ಶಿಕ್ಷಣದ ಅಭಿವೃದ್ಧಿಗಾಗಿ ಸದಾ ಮಿಡಿಯುವ ಶಿಕ್ಷಕರು ಗ್ರೂಪ್ ಸ್ಟಡಿ, ಸ್ಪರ್ಧಾತ್ಮಕ ಪರೀಕ್ಷೆಗೆ ಕ್ವಿಜ್ ಮತ್ತು ಡಿಬೇಟ್ ನಡೆಸಿ ಪ್ರತಿ ತಿಂಗಳಿಗೊಮ್ಮೆ ಪೋಷಕರ ಸಭೆಯನ್ನ ನಡೆಸಲಾಗುತ್ತದೆ. ನಮ್ಮ ಶಾಲೆಯಲ್ಲಿ ಉತ್ತಮ ಬಸ್ ಸೌಲಭ್ಯವಿದ್ದು, ದೂರದ ಮಕ್ಕಳಿಗೆ ಊಟ ಮತ್ತು ಹಾಸ್ಟೆಲ್ ವ್ಯವಸ್ಥೆಯೂ ಲಭ್ಯವಿರುತ್ತದೆ. Admission open for nursery, first standard to PUC. KNA Milestone English Medium School and PU College, KNA Extension, Old Channarayapatna Road, Holenarasipura. Mobile 9108510737, 9108510735.
ಮತ್ತೊಮ್ಮೆ ಅಮೋಘ ವಾರ್ತೆಗಳಿಗೆ ಸ್ವಾಗತ. ಈ ಬಾರಿ ಯುಗಾದಿ ದುಬಾರಿ ಎನ್ನುವಂತೆ ಪೂಜೆಗೆ ಪ್ರಮುಖವಾಗಿ ಬಳಸುವ ಸೇವಂತಿಗೆ ಹೂವಿನ ಬೆಲೆಯಲ್ಲಿ ಏರಿಕೆ ಕಂಡುಬಂದಿತು. ಹಬ್ಬದ ಹಿಂದಿನ ದಿನ ಹೂವಿನ ಬೆಲೆಯಲ್ಲಿ ತೀವ್ರ ಹೆಚ್ಚಳ ಕಂಡುಬಂದರೂ ಪೂಜೆಗೆ ಹೂವು ಅವಶ್ಯಕವಾಗಿ ಬೇಕಾಗಿರುವುದರಿಂದ ಬೆಲೆ ಹೆಚ್ಚಳ ಲೆಕ್ಕಿಸದೆ ಸಾರ್ವಜನಿಕರು ಖರೀದಿಯಲ್ಲಿ ಮುಗಿಬಿದ್ದಿದ್ದರು. ಸೇವಂತಿಗೆ ಶನಿವಾರ ರಾತ್ರಿ 150 ರೂಪಾಯಿಗಳಿಗೆ ಒಂದು ಮಾರಿನಂತೆ ಮಾರಾಟ ಮಾಡುತ್ತಿದ್ದರು. ಇನ್ನು ಹಬ್ಬದ ದಿನದಂದು ಭಾನುವಾರ ಕೂಡ ಬೆಳಗ್ಗೆ ಹೂವಿನ ದರದಲ್ಲಿ ಅಷ್ಟೊಂದು ಇಳಿಮುಖ ಕಂಡುಬರಲಿಲ್ಲ. ನಗರದ ಕಟ್ಟಿನಕೆರೆ ಮಾರುಕಟ್ಟೆ, ಕಸ್ತೂರಬಾ ರಸ್ತೆ, ಮಹಾವೀರ ವೃತ್ತ, ಸಾಲಗಾಮೆ ರಸ್ತೆ ಸೇರಿದಂತೆ ಪ್ರಮುಖ ರಸ್ತೆಗಳಲ್ಲಿ ಹೂವಿನ ಮಾರಾಟ ಚುರುಕಾಗಿ ನಡೆಯಿತು. ಹೂವು ಮಾರುವವರು ಹೇಳುವಂತೆ ನಾವು ಕೊಂಡುಕೊಂಡು ವ್ಯಾಪಾರ ಮಾಡಬೇಕು. ಈ ಬಾರಿ ಹೂವಿನ ದರ ಹೆಚ್ಚಳದಿಂದ ನಾವು ಕೂಡ ಹೆಚ್ಚಿನ ದರ ನೀಡಿ ಕೊಂಡುಕೊಂಡು ಹೆಚ್ಚಿನ ಬೆಲೆಗೆ ವ್ಯಾಪಾರ ಮಾಡಬೇಕಾದ ಪರಿಸ್ಥಿತಿ ಬಂದಿದೆ ಎಂದು ಹೂವಿನ ವ್ಯಾಪಾರಿ ಪ್ರೇಮ ತಮ್ಮ ಅಳಲು ತೋಡಿಕೊಂಡರು.
ಹಬ್ಬದ ವ್ಯಾಪಾರ ಹೂವು ತುಂಬಾ ರೈಟಲ್ಲಿ ಕೊಂಡಿದೀವಿ. ವ್ಯಾಪಾರಗಾರರು ಇಷ್ಟ ರೈಟ ಇಷ್ಟ ರೈಟ ಅಂತ ಹೇಳ್ತಾರೆ. ನಮಗೂ ಲಾಸ್ ಆಯ್ತೈತೆ. ನಾವೇನ್ ಮಾಡೋದು? ನಾವು ಬಡ್ಡಿ ಸಾಲ ಮಾಡಿ ಮಾಲ್ ಹಾಕೊಂಡಿರ್ತೀವಿ, ಮಾರಲೇಬೇಕು ನಾವು. ರೈಟಲ್ಲಿ 200 ರೂಪಾಯಿ ಮಾರಂಗ್ ಕೊಟ್ಟಿದ್ದಾರೆ, 150 ರೂಪಾಯಿ.
ಯುಗಾದಿ ಹಬ್ಬದ ಅಂಗವಾಗಿ ತಾಲೂಕಿನ ಅಗಿಲೆ ಗ್ರಾಮದಲ್ಲಿ ಶ್ರೀ ಕೆರೆಕೋಡಿಯಮ್ಮ ಮತ್ತು ಶ್ರೀ ಚನ್ನಕೇಶವ ದೇವರ ಅಡ್ಡೆ ಉತ್ಸವ ಭಾನುವಾರ ವಿಜೃಂಭಣೆಯಿಂದ ಜರುಗಿತು. ಇದೇ ವೇಳೆ ದೇವಸ್ಥಾನದ ಅರ್ಚಕರಾದ ಸುಬ್ರಹ್ಮಣ್ಯ ಮಾಧ್ಯಮದೊಂದಿಗೆ ಮಾತನಾಡಿ, ವರ್ಷದ ಯುಗಾದಿ ಹಬ್ಬದ ಮೂಲಕ ವರ್ಷ ಪ್ರಾರಂಭವಾಗುತ್ತದೆ. ಬೆಳಗಿನಿಂದಲೇ ವಿಶೇಷ ಪೂಜೆಗಳು ನೆರವೇರಿತು. ಇನ್ನು ಗ್ರಾಮದ ಜನರು ಹೊಸ ಬಟ್ಟೆಯನ್ನು ಧರಿಸಿ ದೇವಾಲಯಕ್ಕೆ ತೆರಳಿ ಪೂಜೆ ಸಲ್ಲಿಸಿದರು. ಶ್ರೀ ಕೆರೆಕೋಡಿಯಮ್ಮ ಮತ್ತು ಶ್ರೀ ಚನ್ನಕೇಶವ ದೇವರ ಅಡ್ಡೆ ಉತ್ಸವಕ್ಕೆ ನೂರಾರು ಜನರು ಭಾಗಿಯಾದರು.
ಯುಗಾದಿ ಹಬ್ಬ ವರ್ಷ ವರ್ಷ ಪೂರ್ತಿ ವರ್ಷ ವರ್ಷ ಇವತ್ತು ಫಸ್ಟ್ನೇ ವರ್ಷ, ಮೊದಲನೇ ವರ್ಷ, ಮೊದಲನೇ ಹಬ್ಬ. ದೇವರು ಹೊರಡ್ತಾ ಇರ್ತಾರೆ. ಚೆನ್ನಕೇಶವ ಮತ್ತೆ ಉಡುತ್ತಮ್ಮ ದೇವರು, ಕೆರೆಕೋಡಿಯಮ್ಮ ಅಂತ ದೇವರು ಹೊರಡುತ್ತಾರೆ. ಇದು ದೇವರು ನಮ್ಮ ಊರೊಳಗೆ ಬರುತ್ತೆ. ಎಲ್ಲರೂ ಎಲ್ಲರೂ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಹಾಸನ ಜಿಲ್ಲೆಯ ಮಲೆನಾಡು ಭಾಗದಲ್ಲಿ ಹೆಚ್ಚಿರುವ ಕಾಡಾನೆ ಮತ್ತು ಮಾನವ ಸಂಘರ್ಷ, ಅರಣ್ಯ ಇಲಾಖೆಯ ಅಧಿಕಾರಿಗಳೊಂದಿಗೆ ಅರಣ್ಯ ಭವನದಲ್ಲಿ ಸಂಸದರಾದ ಶ್ರೇಯಸ್ ಪಟೇಲ್ ಸಭೆ. ಅರಕಲಗೂಡು ತಾಲೂಕಿನ ಕಣವಿನಕುಪ್ಪೆ ಗ್ರಾಮಕ್ಕೆ ತಾಲೂಕು ಪಂಚಾಯಿತಿ ಇಒ ಪ್ರಕಾಶ್ ಭೇಟಿ, ಪರಿಶೀಲನೆ. ಮುಂದಿನ ವಾರ್ತಾ ಸಂಚಿಕೆಯಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ನಮಸ್ಕಾರ.